ಕತ್ರಘಟ್ಟ ಗ್ರಾಮದ ದಲಿತ ಯುವಕ ಜಯಕುಮಾರ್ನನ್ನು ಬೆಂಕಿಗೆಸೆದು ಹತ್ಯೆಗೈದ ಪ್ರಕರಣವನ್ನು ತ್ವರಿತ ನ್ಯಾಯಾಂಗ ತನಿಖೆ ವಹಿಸಿ ಕರ್ತವ್ಯ ಲೋಪವೆಸಗಿದ ಪೊಲೀಸ್, ತಾಲೂಕು ಹಾಗೂ ಜಿಲ್ಲಾಡಳಿತ ವ್ಯವಸ್ಥೆಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಮೇ 15ರಂದು ನೀಡಿದ ದೂರನ್ನು ಪೊಲೀಸರು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ವಹಿಸಿರುವುದೇ ಜಯಕುಮಾರ್ ಹತ್ಯೆಗೆ ಕಾರಣವಾಗಿದ್ದು, ಪೊಲೀಸರು ಕರ್ತವ್ಯಲೋಪ ಎಸಗಿರುವುದು ಆರೋಪಿ ಅನಿಲ್ ಕುಮಾರ್ ರಕ್ಷಣೆಗೆ ನಿಂತಂತಿದೆ. ಅದಲ್ಲದೆ ಕಾಣದ ಕೈಗಳ ಕುಮ್ಮಕ್ಕಿನಿಂದ ಪೊಲೀಸ್, ತಾಲೂಕು, ಜಿಲ್ಲಾಡಳಿತ ವ್ಯವಸ್ಥೆಯು ಶಾಮೀಲಾಗಿರುವುದು ಕಾಣುತ್ತಿದೆ ಎಂದು ದೂರಿದರು. ಸದರಿ ಪ್ರಕರಣವನ್ನು ತ್ವರಿತ ನ್ಯಾಯಾಂಗ ತನಿಖೆ ಅಥವಾ ನ್ಯಾಯಾಲಯದ ಕಣ್ಗಾವಲಿಂದಲೇ ವಿಶೇಷ ತನಿಖೆಗೆ ವಹಿಸಬೇಕು, ಆರೋಪಿ ಅನಿಲ್ ಕುಮಾರ್ನನ್ನು ಕೂಡಲೇ ಬಂಧಿಸಬೇಕು, ಆರೋಪಿ ರಕ್ಷಣೆಗೆ ನಿಂತ ಕಾಣದ ಕೈಗಳು, ಪೊಲೀಸ್ ಅಧಿಕಾರಿಗಳು, ತಾಲೂಕು ಮತ್ತು ಜಿಲ್ಲಾಡಳಿತ ವ್ಯವಸ್ಥೆಯ ಮೇಲೆ ಗಂಭೀರ ಕಾನೂನು ಕ್ರಮ ಜರುಗಿಸಿ ಎಂದು ಆಗ್ರಹಿಸಿದರು.
ಕೊಲೆ ಪ್ರಕರಣವನ್ನು, ದಲಿತ ಜಯಕುಮಾರ್ ಕೊಲೆ ಪ್ರಕರಣವನ್ನು, ದಲಿತ ಜಯಕುಮಾರ್ ಕೊಲೆ ರಕ್ಷಿಸಲಾಗದ ಪೊಲೀಸ್ ವ್ಯವಸ್ಥೆಗೆ, ದಲಿತ ಜಯಕುಮಾರ್ನನ್ನು ರಕ್ಷಿಸಲಾಗದ ಪೊಲೀಸ್ ವ್ಯವಸ್ಥೆಗೆ, ರಕ್ಷಿಸಲಾಗದ ಪೊಲೀಸ್ ವ್ಯವಸ್ಥೆಗೆ ಕರ್ನಾಟಕ ದಲಿತ ಸಂಘ
PSI ಸುಬ್ಬಯ್ಯನನ್ನು,
ವಜಾಗೊಳಿಸಿ, ವಜಾಗೊಳಿಸಿ,
PSI ಸುಬ್ಬಯ್ಯನನ್ನು,
ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ.
PSI ಸುಬ್ಬಯ್ಯನನ್ನು. ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಅಮಾನುಷವಾದಂಥ ವಿಕೃತವಾದ ಕ್ರೌರ್ಯ ಕೇರ್ಪೇಟೆ ತಾಲೂಕು ಕತ್ರಘಟ್ಟ ಗ್ರಾಮದಲ್ಲಿ ದಲಿತ ಜಯಕುಮಾರನ ಹತ್ಯೆ ಮೂಲಕ ಬಹಿರಂಗ ಆಗಿದೆ. ದಲಿತರಿಗೆ ರಕ್ಷಣೆ ಕೊಡುವ ಬೊಗಳೆ ಮಾತಾಡುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಕತ್ರಘಟ್ಟ ಗ್ರಾಮದಲ್ಲಿ ದಲಿತ ಯುವಕ ಜಯಕುಮಾರ ತನ್ನ ಜಮೀನಿನ ವಿವಾದದ ವಿಚಾರವಾಗಿ ದೂರು ಕೊಟ್ಟಾಗ್ಯೂ ಕೂಡ ಒಬ್ಬ ರೌಡಿ ಸೀಟರ್ ಮೇಲೆ ದೂರು ಕೊಟ್ರೆ ಪೊಲೀಸ್ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸದೆ, ಕಾನೂನು ಕ್ರಮ ಕೈಗೊಳ್ಳದೆ ಅವರ ಕೊಲೆಗೆ ಕಾರಣ ಆಗಿದ್ದಾರೆ. ಈ ಜಿಲ್ಲಾ ಪೊಲೀಸ್ ವ್ಯವಸ್ಥೆ ದಲಿತರಿಗೆ ರಕ್ಷಣೆ ಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತಕ್ಕಂಥ ಒಂದು ನೀತಿಯನ್ನ, ದಲಿತ ವಿರೋಧಿ ನೀತಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ.
ಕತ್ರಘಟ್ಟ ಗ್ರಾಮದ ದಲಿತ ಯುವಕ ಜಯಕುಮಾರ ತನಗೆ ಮಂಜೂರಾಗಿರ್ತಕ್ಕಂಥ ಭೂಮಿ ಮತ್ತು ಬಗರ್ಕುಂ ಸಾಗುವಳಿ ಮಾಡಿರ್ತಕ್ಕಂಥ ಭೂಮಿಯಲ್ಲಿ ಅಕ್ರಮವಾಗಿ ಹುಲ್ಲು ಬಣವೆಯನ್ನು ಹಾಕಿ ದೌರ್ಜನ್ಯ ಮಾಡ್ತಾ ಇದ್ದಂಥ ರೌಡಿ ಶೀಟರ್ ಅನಿಲ್ ಕುಮಾರ್ ಮೇಲೆ ಪೊಲೀಸ್ ಇಲಾಖೆ ಅವರ ಮೇಲೆ ದೂರು ದಾಖಲಿಸಿ ಅವ್ರನ್ನ ಬಂಧಿಸಬೇಕಾಗಿದ್ದಂಥ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡಿದ್ರಿಂದ ಅದರ 17ನೇ ತಾರೀಕು ಮಾರನೇ ದಿನ ಅವರ ಕೊಲೆಗೆ ಕಾರಣ ಆಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ದಲಿತರ ರಕ್ಷಣೆ ಮಾಡ್ತೀನಿ ಅಂತೇಳಿ ಬೊಗಳೆ ಬಿಡ್ತಕ್ಕಂಥ ತಾವು ಇವತ್ತು ಕತ್ರಘಟ್ಟ ಗ್ರಾಮದಲ್ಲಿ ದಲಿತರ ಮಾರಣಹೋಮ ನಡೆದಿದೆ. ಆ ಆರೋಪಿಗೆ ಕಠಿಣ ಶಿಕ್ಷೆಯನ್ನ ಕೊಡ್ತಕ್ಕಂಥ ಮತ್ತೆ ಅತ್ಯಂತ ನಿರ್ಲಕ್ಷ್ಯ ಮಾಡಿದಂತ ಪೊಲೀಸ್ ಅಧಿಕಾರಿಗಳನ್ನ ವಜಾ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಆಗಿಲ್ಲ.
ಮೈಸೂರು ವಿಭಾಗೀಯ ಸಂಚಾಲಕ ಕೆಎಂ ಅನಿಲ್ ಕುಮಾರ್, ಜಿಲ್ಲಾಧ್ಯಕ್ಷ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ಕಾರ್ಯದರ್ಶಿ ನಾಗರಾಜ್, ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್, ಮಹದೇವ, ಶರಾವತಿ ಇದ್ದರು.